ಹಾಯ್ ಹುಡುಗಿ, ಯಾಕ್ರಿ ಹೇಳ್ತಾ ಇದ್ದೀರಾ? ಯಾಕೆ ಏನಾಯ್ತು? ನೀವ್ ಈ ರೇಂಜಿಗೆ ಪರ್ಫಾರ್ಮ್ ಮಾಡ್ಬೇಡ್ರಿ. ನಮ್ಮ ಓಂ ಸಾಯಿ ಪ್ರಕಾಶ್ ಇದಾರಲ್ಲ, ನಿಮ್ಮ ನೋಡ್ಬಿಟ್ರೆ ಕರ್ಕೊಂಡೋಗಿ ಹೀರೋಯಿನ್ ಮಾಡ್ಬಿಡ್ತಾರಷ್ಟೇ. ಯಾವನೋ ಬರ್ದಿದ್ದು?
<laughs> ಸಿಕ್ಕಿದ ಕಡೆ ಎಲ್ಲ ನಿಮ್ ಹೆಸರು ಕೆತ್ತೋದಕ್ಕೆ ನಾನೇನು ಅಮರ ಶಿಲ್ಪಿ ಜಕಣಾಚಾರಿನೂ ಅಲ್ಲ. ನೀವಿಬ್ರು Salim Anarkali, Laila Majnu, Romeo Juliet ರೇಂಜಿನ ಲವರ್ಸ್ಗಳು ಅಲ್ಲ. ರೈಟ್ ಅಳಲೇ.
ಏನೋ ಮಕ ನೋಡ್ತಾ ಇದೆಯಾ? ಹೋಗೋ ಹೋಗಲೋ.
ಓಯ್, ಏನ ಗುರಾಯಿಸ್ತಾ ಇದೀಯಾ?
ಏಯ್, ನಮ್ ಬಾಸ್ ಹೇಳಿದ್ರು ಬರ್ದ್ವಿ, ಏನೋ ಇವಾಗ?
ಇದೇ ಫಸ್ಟ್ ಅಂಡ್ ಲಾಸ್ಟ್. ಇನ್ನೊಂದ್ ಸರ್ತಿ ಯಾವನಾದ್ರೂ ನಮ್ಮಿಬ್ಬರ ಬಗ್ಗೆ ಬರೆಯೋದು, ಸಿಲ್ಸಿಲಿಯಾಗಿ ಮಾತಾಡೋದು ಮಾಡಿದ್ರೆ ಒಬ್ಬೊಬ್ಬನ್ನು ಕತ್ತರ್ಸ್ ಹಾಕ್ಬಿಡ್ತೀನಿ. ಏನ್ ನನ್ ಮಕ್ಳ ಬ್ರಹ್ಮಂಗ್ ಹುಟ್ಟಿರೋರ್ ತರ ಸಿಕ್ ಸಿಕ್ಕಿದ್ ಕಡೆ ಗೀಚ್ಕೊಂಡ್ ಬರ್ತೀರಾ? ಇವತ್ ಹೇಳ್ತಾ ಇದೀನಿ ಕೇಳ್ರಿ, ನಾವಿಬ್ರು ಲವ್ ಮಾಡೋದೆ, ಕೈ ಹಿಡ್ಕೊಂಡ್ ಕ್ಯಾಂಪಸ್ ಸುತ್ತೋದೆ, ಬ್ಯಾಂಡ್ ಬಜಾಯಿಸ್ಕೊಂಡ್ ಮದ್ವೆ ಆಗೋದೆ. ಯಾವನ್ಗಾದ್ರೂ ಪ್ರಾಬ್ಲಮ್ಮಾ? ಪ್ರಾಬ್ಲಮ್ಮಾ? ಇನ್ನೊಂದ್ ಸರ್ತಿ ಈ ತರ ನಡೆದು ಅವಳ ಕಣ್ಣಲ್ಲಿ ನೀರ್ ಬಂದ್ರೆ ಬರ್ಸ್ದವನ್ ಕಣ್ಣಲ್ಲಿ ರಕ್ತ ಬರುತ್ತೆ. ಇವತ್ ಹೇಳ್ತಾ ಇದೀನಿ ಕೇಳ್ರಿ, ನಾವಿಬ್ರು ಲವ್ ಮಾಡೋದೆ, ಕೈ ಹಿಡ್ಕೊಂಡ್ ಕ್ಯಾಂಪಸ್ ಸುತ್ತೋದೆ, ಬ್ಯಾಂಡ್ ಬಜಾಯಿಸ್ಕೊಂಡ್ ಮದ್ವೆ ಆಗೋದೆ. ಏ ಹುಡುಗಿ, I am sorry. Students ಲೈಫೇ ಹೀಗೆ. ಒಂದ್ ಹುಡುಗ ಹುಡುಗಿ ಮಾತಾಡ್ತಿದ್ರೆ ಸಾಕು, ಅವರಿಬ್ಬರ ಮಧ್ಯೆ ಲವ್ ಇರಬಹುದು, ಅವಳಿಗೆ ಅವನ್ನ ನೋಡಿ ಕ್ರಶ್ ಆಗಿರ್ಬಹುದು, ಅವನು ಅವಳಿಗೆ ಕಾಳು ಹಾಕ್ತಿರ್ಬೋದು ಅಂತ ರೂಮರ್ಸ್ ಹಬ್ಬಿಸ್ತಾರೆ. ಅದೇ ನಿಜವಾಗ್ಲೂ ಒಂದು ಹುಡುಗ ಹುಡುಗಿ ಲವ್ ಮಾಡ್ತಿದ್ರೆ ಅವರಿಬ್ಬರ ಬಗ್ಗೆ ಯಾರೋ ತಲೆನೇ ಕೆಡಿಸ್ಕೊಳ್ಳಲ್ಲ. ಅವ್ರು ಆಲ್ರೆಡಿ ಎಂಗೇಜ್ ಬಿಡು ಮಗ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ನೀನ್ ಎಷ್ಟು ಸೆನ್ಸಿಟಿವ್ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿನ್ನ ಬಗ್ಗೆ ಯಾರೂ ಕೆಡ್ದಾಗ ಮಾತಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವಿಬ್ರು ಲವ್ ಮಾಡ್ತಿಲ್ಲ ಅಂದ್ರು ಲವ್ ಮಾಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳ್ಬಿಟ್ಟೆ.
ನಿನಗೆ ಯಾರು ಹರ್ಟ್ ಮಾಡಿದ್ರು ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ನಾನೇನಾದ್ರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸು. ನಾವಿಬ್ರು ಗುಡ್ ಫ್ರೆಂಡ್ಸ್, ಗುಡ್ ಫ್ರೆಂಡ್ಸ್ ಆಗೇ ಇರೋಣ. ಬಾಯ್.
ಛೇ, ಕರೆಂಟ್ ಕಟ್ ಮಾಡ್ದವನ್ ಕೈನ ಮಿಕ್ಸಿಲ್ ಹಾಕಿ ರುಬ್ಬಿಡ್ಬೇಕು.
ಅದಕ್ಕೂ ಕರೆಂಟ್ ಬೇಕು.
ಅಲ್ಲ ರೀ, ಅಷ್ಟು ಒಳ್ಳೆ ಹುಡ್ಗ ಎಷ್ಟು ಪ್ರೀತಿ ಮಾಡ್ದ, ಮದ್ವೆ ಆಗ್ತಾನೆ ಅಂತ ಅನ್ಕೊಂಡ್ರೆ ನಿನ್ ಲೈಫ್ನಲ್ಲಿ ಕೊನೆ ಪಕ್ಷ ಒಬ್ಬ ಡೀಸೆಂಟ್ ಹುಡ್ಗ ಅನ್ಸ್ಕೊಂಡ್ರೆ ಸಾಕು ಅನ್ಬಿಟ್ನಲ್ಲ ರೀ.
ನೋಡು, ಒಂದ್ ಹುಡುಗಿ ಮನೆಯವ್ರಿಗೆ ಹೆದರ್ತಾಳೆ, ಪ್ರೀತಿಗೆ ಹೆದರಲ್ಲ. ಅದೇ ಒಂದ್ ಹುಡುಗ ಮನೆಯವ್ರಿಗೆ ಹೆದರಲ್ಲ, ಪ್ರೀತಿಗೆ ಹೆದರ್ತಾನೆ. ಯಾತಕ್ ಗೊತ್ತಾ? ತನ್ನಲ್ಲಿರೋ ಪ್ರೀತಿನ ಹೇಳ್ಕೊಂಡ್ರೆ ಒಪ್ಕೋತಾಳೋ ಇಲ್ವೋ ಅನ್ನೋ ಭಯ. ಒಂದ್ ವೇಳೆ ಒಪ್ಕೊಳ್ಳಿಲ್ಲ ಅಂತಂದ್ರೆ ಇರೋ ಸ್ನೇಹನ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ. ಇದೇ ನಮ್ಮ ಹುಡುಗರಲ್ಲಿರೋ ಪ್ರಾಬ್ಲಮ್.
ಕುಕ್ಕರ್ ವಿಷಲ್ ಕೂಗುದ್ರೇನೆ ರೀ ಅನ್ನ ಬೆಂದಿದೆ ಅಂತ ಗೊತ್ತಾಗೋದು. ಇಷ್ಟೆಲ್ಲ ವಿಷಯ ಹೇಳದೆ ಪ್ರೀತಿನ ತನ್ನೊಳಗೆ ಮುಚ್ಚಿಟ್ಕೊಂಡ್ರೆ ನಮ್ ಹುಡುಗಿರ್ಗೆ ಹೇಗ್ರಿ ಗೊತ್ತಾಗತ್ತೆ?
ನಮ್ಮ ಹುಡುಗರು ಇಂಥ ವಿಷಯದಲ್ಲಿ ಸ್ವಲ್ಪ ನಡುಗ್ತಾರೆ. ಅದೇ ಹುಡುಗಿನೇ ಒಂದು ಹೆಜ್ಜೆ ಮುಂದೆ ಬಂದು ತನ್ನ ಪ್ರೀತಿನ ಒಪ್ಕೊಂಡ್ರೆ ಇಡೀ ಜಗತ್ತೇ ಎದುರಾದ್ರೂ ನಡಗಿಸ್ತಾರೆ.
ಏನ್ ನಡಗಿಸ್ತಾರೋ ಏನ್ ಗುಡ್ಗಿಸ್ತಾರೋ, ಹೆತ್ತ ತಂದೆ ತಾಯಿನ ಬದುಕ್ಸಿದ್ರೆ ಸಾಕು.
ಇಂಥ ಟ್ರಾಜಿಡಿ ಸಿನಿಮಾನ ಯಾಕೆ ತೆಗಿತಾರೋ ಏನೋ.
ಸಿನಿಮಾ ಟ್ರಾಜಿಡಿ ಆದ್ರೆ ಏನ್ರಿ, ತೆಗ್ದೋರ್ ಲೈಫ್ ಪಾಸಿಟಿವ್ ಆಯ್ತಲ್ಲ.
ಸ್ವಾತಂತ್ರ್ಯ ಬಂದು 67 ವರ್ಷ ಆದ್ರೂ ಪ್ರೇಮಿಗಳಿಗೆ ಮಾತ್ರ ಇನ್ನೂ ಸ್ವಾತಂತ್ರ್ಯ ಬರಲೇ ಇಲ್ಲ ಅಲ್ವೇನಮ್ಮ?
ಲೋ, ತಪ್ಪು ಮಾಡ್ಬಿಟ್ಟೆ ಮಗ. ನೀನ್ ಅವಳನ್ನ ಪ್ರೀತಿ ಮಾಡ್ತಿರೋದು ಹೇಳ್ಬಿಡ್ಬೇಕಿತ್ತು. ಆ ಪ್ರೀತಿ ನೀನ್ ಈ ಪ್ರೀತಿನ ಗ್ಯಾರಂಟಿ ಒಪ್ಕೋತಿದ್ಲು.
ಎಲ್ಲಿ ಲವ್ ಮ್ಯಾಟರ್ ಗೊತ್ತಾಗಿ ಫ್ರೆಂಡ್ಶಿಪ್ ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ಭಯಕ್ಕೆ ಲವ್ ಮಾಡ್ತಿದ್ರು ಲವ್ ಮಾಡ್ತಿಲ್ಲ ಅಂತ ಸುಳ್ಳು ಹೇಳ್ಬಿಟ್ಟೆ ಮಗ.
ಹಾಗೆ ಮಾಡಬಾರ್ದಿತ್ತು ಮಗ ನೀನು.
ಹೇಳೋದು ಹೇಳ್ಬಿಟ್ಟೆ ಕಣ್ರೋ, ಆದರೆ ಈಗ ಒಳೊಳಗೆ ಒದ್ದಾಡ್ತಾ ಇದ್ದೀನಿ.
ಮಗ, ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಇರೋ ವ್ಯತ್ಯಾಸ ನಿನಗೆ ಗೊತ್ತಾ?
ಏನು?
ನಾವು ನಮ್ ಲವರ್ನ ಮದುವೆ ಆದ್ರೆ ಅದು ಲವ್ ಮ್ಯಾರೇಜ್, ಅದೇ ಬೇರೆ ಹುಡುಗನ ಲವರ್ನ ಮದುವೆ ಆದ್ರೆ ಅದು ಅರೇಂಜ್ ಮ್ಯಾರೇಜ್. ನಿನ್ ಮ್ಯಾರೇಜು ಹಾಗಾಗೋದು ಬೇಡ ಮಗ, ಹೋಗ್ಬಿಟ್ಟು ಲವ್ನ ಎಕ್ಸ್ಪ್ರೆಸ್ ಮಾಡ್ಬಿಡು.
ನೋಡೋ ಮಗ, ಕೋಳಿಗಳು ಕಾಳು ಆಯ್ಕೋತಾ ಇರ್ಬೇಕಾದ್ರೇನೆ ಅವನ್ನ ಕ್ಯಾಚ್ ಹಾಕೊಂಡ್ಬಿಡ್ಬೇಕು. ಇಲ್ಲ ಬೇರೆಯವ್ರು ಬಂದು ಮಸಾಲೆ ಹರಿದು ಬಿಡ್ತಾರೆ. ಆದಷ್ಟು ಬೇಗ ನಿನ್ ಲವ್ ಎಕ್ಸ್ಪ್ರೆಸ್ ಮಾಡು ಮಗ.
ನೋಡ್ ಮಗ, ಹುಡುಗಿರ್ ಹಾರ್ಟು ಆಸ್ಪತ್ರೆ ಇದ್ದಂಗೆ, ಟ್ರೀಟ್ಮೆಂಟ್ ಸಿಗೋದಂತೂ ಗ್ಯಾರಂಟಿ. ಯಾ ಮಾರಿದ್ರೆ ಪೋಸ್ಟ್ ಮಾರ್ಟಮೇ. ಆಲ್ the best ಬಾ.
ಹ್ಮ್.
ಏನ್ ಹಂಗ್ ನೋಡ್ತಾ ಇದೀಯಾ? ಆ ಎಂಟ್ರಿಗೆ ಕುರ್ಚಿ ಅಲ್ಲಾಡೋಯ್ತಾ?
ಕೂತಿರೋ ಕುರ್ಚಿ ಸಿಂಹಾಸನ ಅಲ್ಲದೆ ಇರಬಹುದು, ಆದ್ರೆ ಕೂತಿರೋನು ಸಿಂಹ, ಜಯಸಿಂಹ.
ಸಿಂಹ. ಆದಷ್ಟು ಬೇಗ ಯಾವ್ದಾದ್ರೂ ಗುಹೆಯಲ್ಲೋ ಪೊದೆಯಲ್ಲೋ ಬಚ್ಚಿಟ್ಕೊಟ್ಬಿಡು. ಅದನ್ ಬಿಟ್ಟು ನನ್ ಬೌಂಡ್ರಿಗೆ ಏನಾದ್ರೂ ಎಂಟ್ರಿ ಆದ್ರೆ ಬೋನಲ್ಲಿ ಹಾಕಿ ಝೂ ಅಲ್ಲಿ ಇಟ್ಬಿಡ್ತೀನಿ.
ಡೈನಮಿಕ್ ಆಗಿ ಡೈಲಾಗ್ ಹೊಡೆದ ತಕ್ಷಣ ನೀನೇನ್ ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಆಗಲ್ಲ. ಬಂದ ವಿಷಯ ಹೇಳು.
ನಾನ್ ಕೈ ಇಟ್ಟಿರೋ ಮೈನಿಂಗ್ ಪ್ರಾಜೆಕ್ಟ್ಗೆ ನೀನ್ ತಲೆ ಹಾಕಿದ್ಯಾ ಅಂತ ಗೊತ್ತಾಯ್ತು. ತಲೆ ಉರುಳುತ್ತೆ.